ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಕಡಿಮೆ ಖರ್ಚಲ್ಲಿ ಒಂದು ಸ್ಲಿಪ್ಪರ್ ಸ್ಟ್ಯಾಂಡ್ ಅಥವಾ ಬುಕ್ ರ್ಯಾಕನ್ನು ಮಾಡಿಟ್ಟಿದ್ದೀವಿ. ಇದು ಬಂದು ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟಲ್ಲಿ ಸಾವಿರದ ಐನೂರು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ ಈ ರೀತಿ ಜಾಸ್ತಿನೇ ಇದೆ. ಆದರೆ ನಾವು ಅತಿ ಕಡಿಮೆ ಖರ್ಚಲ್ಲಿ ಪಿ ವಿ ಸಿ ಪೈಪ್ ಏನಿದೆ ಇದನ್ನು ಯೂಸ್ ಮಾಡ್ಕೊಂಡು ಮಾಡಿರೋವಂಥದ್ದು. ಇದರಲ್ಲಿ ಏನು ಇನ್ನೊಂದು ಅಡ್ವಾಂಟೇಜ್ ಅಂತಂದರೆ ದುಡ್ಡು ಬಹಳ ಕಡಿಮೆ, ನಾವೇ ಮಾಡ್ಕೋಬೋದು. ಜೊತೆಗೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಶಿಫ್ಟ್ ಮಾಡಬೇಕು ಅಂದರೆ ಇದನ್ನು ಆರಾಮ್ಸೆ ಬಿಚ್ಬಿಟ್ಟು ಒಂದು ಚಿಕ್ಕದಾಗಿ ಒಂದು ಇಷ್ಟೇ ಐಟಮ್ ಆಗುತ್ತೆ, ಒಂದು ಹ್ಯಾಂಡಲ್ ಕವರಲ್ಲಿ ಹಾಕ್ಕೊಂಡು ಬಾಡಿಗೆ ಮನೇಲಿದ್ದರೆ ಬೇರೆ ಕಡೆ ಶಿಫ್ಟ್ ಮಾಡೋಕ್ಕೂ ಕೂಡ ಈಸಿ ಆಗುತ್ತೆ. ಇನ್ನು ಈ ರ್ಯಾಕ್ಗೆ ಏನೇನೆಲ್ಲ ಯೂಸ್ ಮಾಡಿದ್ದೀವಿ, ಎಷ್ಟು ಖರ್ಚಾಯಿತು ಪ್ರತಿಯೊಂದನ್ನು ತಿಳಿಸ್ತೀನಿ, ಹೇಗೆ ಮಾಡೋದು ಅಂತ ಕೂಡ ತಿಳಿಸ್ತೀನಿ. ಬನ್ನಿ ಇವಾಗ ಮಾಡೋಣ. ಇದು ಬಂದು ಐದು ಸ್ಟೆಪ್ ಇದೆ. ನಾವು ಐದು ಸ್ಟೆಪ್ ಆದರೂ ಮಾಡ್ಕೋಬೋದು, ಅಥವಾ ಎರಡು ಸ್ಟೆಪ್ ಆದರೂ ಮಾಡ್ಕೋಬೋದು, ಮೂರು ಸ್ಟೆಪ್ ಆದರೂ ಮಾಡ್ಕೋಬೋದು. ನಮ್ಮ ಅನುಕೂಲ, ನಮ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾಡ್ಬೋದು. ಬಟ್ ವೆಯ್ಟ್ ಮಾತ್ರ ಎಷ್ಟು ಬೇಕಾದರೂ ಹಾಕ್ಬೋದು. ನಾನು ಹೇಳಿದ್ನಲ್ಲ, ತುಂಬ ನಾನು ಆಗಲೇ ತೋರಿಸಿದ್ನಲ್ಲ, ತುಂಬ ದಪ್ಪ ಬುಕ್ಕುಗಳನ್ನು ಕೂಡ ಇದ್ರ ಮೇಲೆ ಇಟ್ಟರು ಏನೂ ಆಗಲ್ಲ, ವೆಯ್ಟ್ ತಡೆಯುತ್ತೆ ಚೆನ್ನಾಗಿ. ಸೊ ಬನ್ನಿ ಇವಾಗ ಮೊದಲನೇದಾಗಿ ಎರಡು ಸ್ಟೆಪ್ಪಿಂದ ಹೇಗೆ ಮಾಡೋದು, ಏನೇನು ಐಟಮ್ ಬೇಕು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಬನ್ನಿ ಇವಾಗ ಎರಡು ಸ್ಟೆಪ್ದು ರ್ಯಾಕನ್ನು ಮಾಡೋಣ. ಮೊದಲನೇದಾಗಿ ಮೇಲ್ಗಡೆ ಹ್ಯಾಂಡಲ್ ಏನಿತ್ತು ಹ್ಯಾಂಡಲ್ ಪಾರ್ಟ್ ಮಾಡ್ಕೊಳ್ಳೋಣ, ಕೆಳಗಡೆ ಮೇಲ್ಗಡೆ ಹ್ಯಾಂಡಲ್ ಪಾರ್ಟ್ ಮಾಡ್ಕೊಳ್ಳೋಣ. ಯಾಕಂದರೆ ಎಷ್ಟು ಸ್ಟೆಪ್ ಮಾಡಿದ್ರು ಈ ಹ್ಯಾಂಡಲ್ ಮುಖ್ಯ. ಇದೆಲ್ಲವೂ ಬಂದು ಎಲೆಕ್ಟ್ರಿಕಲ್ ಐಟಮೇ, ಪೈಪು ಅಷ್ಟೇ ಎಲೆಕ್ಟ್ರಿಕ್ ಪೈಪು. ಇದು ಬಂದು ಎಲ್ಲ ಎಲೆಕ್ಟ್ರಿಕ್ಗೆ ಸಂಬಂಧಪಟ್ಟಂತಹ ಎಲ್ಬೋ ಟೀ ಅಷ್ಟೇ, ಇನ್ನೇನು ಯೂಸ್ ಮಾಡಿಲ್ಲ. ಬನ್ನಿ ಇವಾಗ ತೋರಿಸ್ತೀನಿ ಹತ್ರ ಬಪ್ಪ. ಮೊದಲನೇದಾಗಿ ಇದು ನಾಲ್ಕು ಇಂಚ್ ಪೈಪು. ನಾಲ್ಕು ಇಂಚ್ ಪೈಪನ್ನ ಒಟ್ಟು ಮೂರು ಮೂರು ಆರು ಏಳು ಎಂಟು ಎಂಟು ಪೈಪನ್ನು ತೊಗೊಂಡಿದ್ದೀವಿ. ನಾಲ್ಕು ಇಂಚಿದೆ. ಇದು ಬಂದು ಎರಡು ಇಂಚು, ಎರಡು ಇಂಚ್ ಪೈಪು, ನಾಲ್ಕು ಎಂಟು ಹನ್ನೆರಡು, ಹನ್ನೆರಡು ಪೈಪನ್ನು ತೊಗೊಂಡಿದ್ದೀವಿ. ಇನ್ನು ಎಲ್ಬೋ ಬಂದು ಮೂರು ಮೂರು ಆರು ಎಂಟು, ಎಂಟು ಎಲ್ಬೋ ತೊಗೊಂಡಿದ್ದೀವಿ. ಇನ್ನು ಟೀ ಬಂದು ಇದಕ್ಕೆ ನಾಲ್ಕು ತೊಗೊಂಡಿದ್ದೀವಿ. ಇನ್ನು ಎರಡು ಸ್ಟೆಪ್ ರ್ಯಾಕ್ ಮಾಡಲಿಕ್ಕೋಸ್ಕರ ಇದು ಎರಡು ಅಡಿ ಪೈಪು ಆರಿದೆ, ಇದು ಬಂದು ಅರ್ಧ ಅಡಿ ಪೈಪು ಆರಿದೆ. ಇನ್ನು ಟೀ ಬಂದು ಹನ್ನೆರಡು ಟೀಗಳನ್ನು ಯೂಸ್ ಮಾಡಿದ್ದೀವಿ. ಯಾವುದಕ್ಕೆ? ಎರಡು ಸ್ಟೆಪ್ಗೆ. ಇದಿಷ್ಟು ಕಾಮನ್, ಇದು ಎಷ್ಟೇ ಸ್ಟೆಪ್ ಮಾಡಿದ್ರು ಇದು ಇಷ್ಟೇ ಯೂಸ್ ಆಗುತ್ತೆ. ಇದು ಮಾತ್ರ ಸ್ಟೆಪ್ ಬೈ ಸ್ಟೆಪ್ಪು ಮೂರು ಮೂರು ಪೈಪು ಜಾಸ್ತಿ ಆಗ್ತಾ ಹೋಗುತ್ತೆ ಅಷ್ಟೇ. ಬನ್ನಿ ಇವಾಗ ಕೆಳಗಡೆ ಬೇಸ್ ಮತ್ತು ಮೇಲ್ಗಡೆ ಟಾಪ್ದು ಹ್ಯಾಂಡಲನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ತೋರಿಸು ಬಪ್ಪ. ಎಲ್ಬೋ ತಗೊಳ್ಳಿ, ಇಲ್ಲಿ ಮೇಲ್ಗಡೆ ಎರಡು ಇಂಚ್ ಪೈಪ್ ಹಾಕಿ, ಇಲ್ಲಿ ಬಂದು ನಾಲ್ಕು ಇಂಚ್ ಪೈಪ್ ಹಾಕಿ, ಮಧ್ಯೆ ಒಂದು ಟೀ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಮೇಲ್ಗಡೆ ಎರಡು ಇಂಚ್ ಪೈಪು, ಇಲ್ಲಿ ಕೆಳಗಡೆಗೆ ನಾಲ್ಕು ಇಂಚ್ ಪೈಪು, ಮತ್ತು ಇಲ್ಲೊಂದು ಎಲ್ಬೋ ಹಾಕ್ಕೊಳ್ಳಿ, ಮತ್ತು ಇಲ್ಲಿ ಎರಡು ಇಂಚ್ ಪೈಪು, ಕೆಳಗಡೆ ಒಂದು ಬೇಸು ರೆಡಿ ಆಯಿತು. ಇದೇ ಥರ ಇನ್ನೊಂದು ರೆಡಿ ಮಾಡ್ಕೊಳ್ಳಿ. ಒಂದು ಎಲ್ಬೋ ತಗೊಳ್ಳಿ, ನಾಲ್ಕು ಇಂಚ್ ಪೈಪು, ಮೇಲ್ಗಡೆಗೆ ಎರಡು ಇಂಚು, ಮತ್ತು ಇಲ್ಲಿ ಒಂದು ಟೀ ಹಾಕ್ಕೊಳ್ಳಿ, ಮೇಲ್ಗಡೆಗೆ ಎರಡು ಇಂಚು, ಕೆಳಗಡೆ ನಾಲ್ಕು ಇಂಚು, ಮತ್ತು ಇಲ್ಲೊಂದು ಎಲ್ಬೋ ಹಾಕ್ಕೊಳ್ಳಿ, ಇಲ್ಲಿ ಮೇಲ್ಗಡೆ ಎರಡು ಇಂಚು ಹಾಕ್ಕೊಳ್ಳಿ. ಸೊ ಇವಾಗ ಈ ರೀತಿಯಾಗಿ ಬೇಸ್ ರೆಡಿ ಆಯಿತು. ಇದೇ ಥರ ಮೇಲ್ಗಡೆ ಎರಡು ಹ್ಯಾಂಡಲ್ ಕೂಡ ಬೇಕು. ಸೊ ಒಟ್ಟಿಗೆ ರೆಡಿ ಮಾಡಿ ಇಟ್ಕೊಂಬೋಣ. ಮತ್ತು ಒಂದು ಎಲ್ಬೋ ತಗೊಳ್ಳಿ, ಎಲ್ಬೋಗೆ ನಾಲ್ಕು ಇಂಚ್ ಪೈಪು, ಹತ್ರದಲ್ಲಿ ನೀಟಾಗಿ ಕಾಣ್ತಾ ಇದೆಯಪ್ಪ. ಇದು ಟೀ ಹಾಕ್ಕೊಳ್ಳಿ, ಎರಡು ಇಂಚ್ ಪೈಪ್ ಮೇಲೆ, ಮತ್ತು ಇಲ್ಲಿ ಎರಡು ಇಂಚ್ ಪೈಪು, ಇದು ಬಂದು ನಾಲ್ಕು ಇಂಚ್ ಪೈಪು. ಇಲ್ಲೊಂದು ಎಲ್ಬೋ ಹಾಕ್ಕೊಳ್ಳಿ. ಎಲ್ಬೋ ಹಾಕ್ಕೊಂಡು ಮೇಲೊಂದು ಎರಡು ಇಂಚ್ ಪೈಪು. ಇದಿಷ್ಟು ಮೇಲ್ಗಡೆಗೆ ಹಿಂಗೆ ಹ್ಯಾಂಡಲ್ ಆಗುತ್ತೆ. ಇನ್ನೊಂದು ರೆಡಿ ಮಾಡ್ಕೊಳ್ಳಿ. ಎಲ್ಬೋ, ನಾಲ್ಕು ಇಂಚ್ ಪೈಪು, ಒಂದು ಟೀ, ಮತ್ತು ಒಂದು ನಾಲ್ಕು ಇಂಚ್ ಪೈಪು, ಎಲ್ಬೋ. ಇಲ್ಲಿಗೂ ಎರಡು ಇಂಚು, ಇಲ್ಲಿಗೂ ಎರಡು ಇಂಚು, ಇಲ್ಲಿಗೂ ಎರಡು ಇಂಚು. ಮೇಲ್ಗಡೆ ಹ್ಯಾಂಡಲ್ ಕೂಡ ರೆಡಿ ಆಯಿತು. ಇದಿಷ್ಟು ಕೂಡ ಇದೇನು ಮಾಡಿದ್ದೀವಿ, ಇದು ಎಷ್ಟೇ ನೀವು ಸ್ಟೆಪ್ ಮಾಡಿಕೊಂಡ್ರು ಇದಿಷ್ಟು ಮಾತ್ರ ಮಾಡ್ಕೊಳ್ಳೇಬೇಕಾಗತ್ತೆ. ಕೆಳಗಡೆಗೆ ಲೆಗ್ಗಿಗೆ ಬೇಕು, ಜೊತೆಗೆ ಮೇಲ್ಗಡೆ ಹ್ಯಾಂಡಲ್ ಎರಡು ಬೇಕು. ಸೊ ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಇನ್ನೇನಿಲ್ಲ, ಇನ್ನು ಐದು ನಿಮಿಷಕ್ಕೆ ಸ್ಲಿಪ್ಪರ್ ಸ್ಟ್ಯಾಂಡನ್ನು ರೆಡಿ ಮಾಡ್ಬೋದು. ಇನ್ನು ಎರಡು ಅಡಿ ಪೈಪ್ ಏನಿದೆ, ಒಟ್ಟು ಎರಡು ಸ್ಟೆಪ್ಗೆ ಆರು ಬೇಕಾಗುತ್ತೆ. ಒಂದೊಂದು ಸ್ಟೆಪ್ಗೆ ಮೂರು ಮೂರು ಬೇಕಾಗುತ್ತೆ. ಒಂದೊಂದು ಸ್ಟೆಪ್ ಇನ್ಕ್ರೀಸ್ ಮಾಡ್ತಿದ್ದಂಗ್ಲೂ ಮೂರು ಮೂರು ಪೈಪ್ನ ನೀವು ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಇದು ಬಂದು ಎರಡು ಅಡಿ ಪೈಪು. ಎರಡು ಅಡಿ ಪೈಪ್ನ ನೀವು ಆರನ್ನು ತೊಗೊಬೇಕಾಗತ್ತೆ. ಇದಕ್ಕೆ ಫಸ್ಟ್ ಏನು ಮಾಡಿ, ಹತ್ರ ಕಾಣ ತೋರ್ತಾ ಇದೆ, ಕಾಣ್ತಾ ಇದೆಯಪ್ಪ, ಎಲ್ಲಕ್ಕೂ ಈ ರೀತಿ ಟೀ ಹಾಕ್ಕೊಂಬಿಡಿ. ಸೊ ನೀವು ಅವಾಗ ಸುಲಭವಾಗಿ ಮಾಡ್ಕೊಂಬಿಡ್ಬೋದು. ಎಲ್ಲ ಪೈಪ್ಗಳಿಗೂ ಕೂಡ ಹಾಕ್ಕೊಳ್ಳಿ. ಈ ರೀತಿಯಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ಳಿ. ಇಟ್ಕೊಂಡು ಫಸ್ಟು ಕೆಳಗಡೆ ಎರಡು ಬಾಟಮನ್ನು ತಗೊಳ್ಳಿ. ಬಾಟಮನ್ನು ತಗೊಂಡು ಒಂದು ಪೈಪ್ ತಗೊಳ್ಳಿ, ಫಿಕ್ಸ್ ಮಾಡ್ಕೊಳ್ಳಿ. ಈ ಕಡೆ ಫಿಕ್ಸ್ ಮಾಡ್ಕೊಳ್ಳಿ, ಇಷ್ಟೇ. ಇನ್ನೊಂದು ಪೈಪ್ ತಗೊಳ್ಳಿ, ಫಿಕ್ಸ್ ಮಾಡ್ಕೊಳ್ಳಿ, ಫಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ಟೆಪ್ ರೆಡಿ ಆಯಿತು. ಸೊ ಇವಾಗ ಇನ್ನೊಂದು ಸ್ಟೆಪ್ಗೆ ಗ್ಯಾಪ್ ಬೇಕಲ್ಲ, ಸೊ ಇದೇನಿದೆ ಅರ್ಧ ಅಡಿ ಪೈಪ್ಗಳಿದು, ಅರ್ಧ ಅಡಿ ಪೈಪ್ನ ಇಲ್ಲಿ ಹಾಕ್ಕೊಳ್ಳಿ. ಆಯಿತು. ಇವಾಗ ಇನ್ನೊಂದು ಸ್ಟೆಪ್ನ ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಳಿ. ಸೊ ಇವಾಗ ಎರಡು ಸ್ಟೆಪ್ ರೆಡಿ ಆಯಿತು, ಎರಡು ಸ್ಟೆಪ್ನ ರ್ಯಾಕ್ ರೆಡಿ ಆಯಿತು. ಇದಕ್ಕೆ ಮೇಲ್ಗಡೆ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿರುವಂತಹ ಹ್ಯಾಂಡಲ್ನ ಹಿಂಗೆ ಕೊಟ್ಬಿಟ್ರೆ ನಿಮಗೆ ಟೂ ಸ್ಟೆಪ್ ರ್ಯಾಕು ರೆಡಿ ಆಗುತ್ತೆ. ಪುಟ್ಟದಾಗಿ ಮನೇಲಿ ಮಕ್ಳಿಗೆ ಬುಕ್ಸ್ನ ಜೋಡಿಸ್ಕೊಳ್ಳೋಕ್ಕಾಗಿರ್ಬೋದು ಅಥವಾ ಸ್ಲಿಪ್ಪರ್ಸ್ಗಳನ್ನ ಜೋಡಿಸ್ಕೊಳ್ಳೋದಕ್ಕೆ ಸಿಂಪಲಾಗಿ ಎರಡು ಸ್ಟೆಪ್ ರ್ಯಾಕು ನಿಮಗೆ ಈ ರೀತಿಯಾಗಿ ಮನೇಲೇ ರೆಡಿ ಆಗಿಬಿಡುತ್ತೆ. ಜಾಸ್ತಿ ಏನು ಕೆಲಸನೂ ಹಿಡಿಯಲ್ಲ, ಒಂದು ಕಾಲು ಗಂಟೆಲೆಲ್ಲ ನೀವು ಈ ರೀತಿಯಾದಂತಹ ಒಂದು ರ್ಯಾಕನ್ನು ಮಾಡ್ಕೋಬೋದು. ಇನ್ನು ಇದಕ್ಕೆ ಸ್ಟೆಪ್ಗಳನ್ನು ಜಾಸ್ತಿ ಮಾಡ್ಕೋಬೇಕಾದ್ರೆ ಏನಿಲ್ಲ, ಬಹಳ ಸಿಂಪಲ್ಲು. ಇದೇನಿದೆ ಮೇಲ್ಗಡೆದು ಹ್ಯಾಂಡಲ್ನ ತೆಗೆದ್ಬಿಡಿ, ತೆಗೆದ್ಬಿಟ್ಟು ಪಕ್ಕಕ್ಕೆ ಇಟ್ಕೊಳ್ಳಿ. ಮೂರು ಸ್ಟೆಪ್ಗೆ ಏನಿಲ್ಲ, ಎರಡು ಅಡಿದು ಎಕ್ಸ್ಟ್ರಾ ಮೂರು ಪೈಪ್ ಬೇಕು. ಸೇಮ್ ಇದೇನು ಸ್ಟೆಪ್ ಇದೆ ಅದೇ ಥರ ಮೂರು ಪೈಪ್ ಬೇಕು. ಆರು ಟೀಗಳು ಎಕ್ಸ್ಟ್ರಾ ಬೇಕಾಗುತ್ತೆ. ಇಲ್ಲಿಗೆ ಮೂರು ಟೀ ಹಾಕಿದ್ದೀನಿ, ಇಲ್ಲಿಗೆ ಮೂರು ಟೀ ಹಾಕಿದ್ದೀನಿ. ಜೊತೆಗೆ ಅರ್ಧ ಅಡಿ ಪೈಪು ಆರು ಬೇಕು. ಆರು ನೀವು ಎಕ್ಸ್ಟ್ರಾ ಅರ್ಧ ಅಡಿ ಪೈಪನ್ನು ತೊಗೋಬೇಕಾಗುತ್ತೆ. ಇದಕ್ಕೆ ಜಾಯಿಂಟ್ ಮಾಡ್ಕೊಂಡು ಜಾಯಿಂಟ್ ಮಾಡ್ಕೊಂಡು ಹೋಗೋದಷ್ಟೇ. ಅರ್ಧ ಅಡಿ ಪೈಪ್ಗಳನ್ನು ಫಸ್ಟ್ ಇಲ್ಲಿ ಹಾಕೊಳ್ಳಿ. ಆರಾರು ಪೈಪ್ನ ಎಕ್ಸ್ಟ್ರಾ ತೊಗೋಬೇಕು ಅರ್ಧ ಅಡಿದು, ಎರಡೆರಡು ಅಡಿದು ಮೂರು ಮೂರು ಪೈಪ್ನ ತೊಗೋಬೇಕು. ಟೀಗಳು ಮಾತ್ರ ಆರಾರು ಎಕ್ಸ್ಟ್ರಾ ಬೇಕಾಗುತ್ತೆ. ಸೊ ಇವಾಗ ಸೊ ಇವಾಗ ನಿಮಗೆ ಮೂರು ಸ್ಟೆಪ್ ರ್ಯಾಕು ರೆಡಿ ಆಯಿತು. ಇದಕ್ಕೆ ನೀವು ಮೇಲ್ಗಡೆ ಈ ರೀತಿಯಾಗಿ ಹ್ಯಾಂಡಲ್ ಕೊಟ್ಕೊಂಡ್ರೆ ಕೆಲಸ ಕಂಪ್ಲೀಟ್ ಆಗುತ್ತೆ. ಈಗ ಇಲ್ಲಿ ನಾನು ಕ್ಲೋಸ್ ಮಾಡಲ್ಲ, ಇನ್ನೊಂದು ಸ್ಟೆಪ್ದು ಮಾಡಬೇಕಲ್ಲ, ಸೊ ನಿಮಗೆ ಟೈಮ್ ವೇಸ್ಟ್ ಆಗುತ್ತೆ. ಅದಕ್ಕೆ ಈಗ ಜಸ್ಟ್ ಹಿಡಿದು ತೋರಿಸ್ತಾ ಇದ್ದೀನಿ ಅಷ್ಟೇ. ಇದನ್ನ ಇಲ್ಲಿ ಫಿಕ್ಸ್ ಮಾಡಿಕೊಂಡ್ರೆ ನಿಮಗೆ ನೋಡಿ ಮೂರು ಸ್ಟೆಪ್ ರ್ಯಾಕು ಫಸ್ಟ್ ಕ್ಲಾಸಾಗಿ ರೆಡಿ ಆಗುತ್ತೆ. ಇವಾಗ ನಾಲ್ಕು ಸ್ಟೆಪ್ ಜಾಯಿಂಟ್ ಮಾಡಿಬಿಡೋಣ ಬನ್ನಿ. ಇದು ಹಂಗೆ ತೆಗೆದಿಟ್ಟಿದ್ದೀನಿ. ಇದಕ್ಕೂ ಅಷ್ಟೇ ಸೇಮ್ ಎರಡು ಅಡಿದು ಮೂರು ಪೈಪು ಆರು ಟೀಗಳು ಇಲ್ಲ ಲಾಕ್ ಮಾಡಿದ್ದೀನಿ ಅಷ್ಟೇ. ಜೊತೆಗೆ ಅರ್ಧ ಅಡಿದು ಆರು ಪೈಪನ್ನು ತೊಗೊಂಡಿದ್ದೀನಿ. ಇದಕ್ಕೆ ಫಿಕ್ಸ್ ಮಾಡ್ಕೊಳ್ಳಿ. ನೀವು ಸುಲಭವಾಗಿ ಒಂದು ಒಂದು ಅರ್ಧ ಗಂಟೆ ಅಥವಾ ಒಂದು ಇಪ್ಪತ್ತು ನಿಮಿಷದಲ್ಲಿ ನೀವು ಆರಾಮ್ಸೆ ಇದನ್ನು ಮಾಡ್ಕೊಬೋದು. ಪೈಪ್ ಇದು ಕಟ್ ಮಾಡಲಿಕ್ಕೂ ಅಷ್ಟೇ ಏನು ನಿಮಗೆ ಹಿಂಸೆ ಆಗಲ್ಲ. ಒಂದು ಆ್ಯಕ್ಸನ್ ಬ್ಲೇಡಲ್ಲಿ ಕಟ್ ಮಾಡ್ಕೊಂಬಿಟ್ರೆ ಸುಲಭವಾಗಿ ಕಟ್ ಆಗಿಬಿಡುತ್ತೆ. ಇದಕ್ಕೆ ಮಿಷಿನ್ ಬೇಕು ಆ ಥರ ಎಲ್ಲ ಏನು ಅವಶ್ಯಕತೆಯೇ ಇಲ್ಲ. ಕೈಯೆಲ್ಲ ಈಸಿಯಾಗಿ ಕಟ್ ಮಾಡ್ಬೋದು, ಚಾಕುಲೇ ಕಟ್ ಮಾಡ್ಬೋದು. ಬಟ್ ನೀವು ಆ್ಯಕ್ಸನ್ ಬ್ಲೇಡ್ ಯೂಸ್ ಮಾಡಿದ್ರೆ ನಿಮಗೆ ಬಹಳ ಸುಲಭವಾಗಿ ಕಟ್ ಆಗಿಬಿಡುತ್ತೆ. ಈಗ ನೋಡಿ ನಾಲ್ಕು ಸ್ಟೆಪ್ಪಿನ ರ್ಯಾಕು ಇದು ಲಾಕ್ ಮಾಡಿದ್ರೆ ನಾಲ್ಕು ಸ್ಟೆಪ್ಪಿನ ರ್ಯಾಕು ಕಂಪ್ಲೀಟಾಗಿ ರೆಡಿ ಆಗುತ್ತೆ. ಇವಾಗ ಐದು ಸ್ಟೆಪ್ದು ಮಾಡಿಬಿಡೋಣ. ಮತ್ತು ಮೂರು ಪೈಪ್ ತೊಗೊಂಡಿದ್ದೀನಿ, ಇದು ಆರು ಪೈಪ್ ತೊಗೊಂಡಿದ್ದೀನಿ ಅರ್ಧ ಅಡಿದು.
ಇವಾಗ ರೆಡಿಯಾಗಿದೆ. ಮೇಲ್ಗಡೆ ಹ್ಯಾಂಡಲ್ನ ಲಾಕ್ ಮಾಡಿಬಿಡೋಣ. ಒಂದು ಸತಿ ಲಾಕ್ ಮಾಡಿಬಿಟ್ಟು ಹಿಂಗೆ ಕೊಟ್ಬಿಟ್ರೆ ಫುಲ್ ನೀಟಾಗಿ ಗಟ್ಟಿಯಾಗುತ್ತೆ. ಗಮ್ ಗಿಮ್ ಏನು ಯೂಸ್ ಮಾಡುವಂತಹ ಅವಶ್ಯಕತೆ ಏನು ಕೂಡ ಇರೋಲ್ಲ. ಇವಾಗ ನೋಡಿ, ಐದು ಸ್ಟೆಪ್ಪಿನ ರ್ಯಾಕು ರೆಡಿಯಾಗುತ್ತೆ. ಸ್ಲಿಪ್ಪರ್ ಸ್ಟ್ಯಾಂಡ್ ಆಗಾದರೂ ನೀವು ಯೂಸ್ ಮಾಡ್ಬೋದು, ಅಥವಾ ಮಕ್ಕಳದು ಬುಕ್ಸ್ ಜೋಡಿಸ್ಕೊಳ್ಳೋಕ್ಕಾದ್ರೂ ನೀವು ಆರಾಮ್ಸೆಯಾಗಿ ಯೂಸ್ ಮಾಡ್ಕೋಬೋದು. ಇನ್ನೂ ಸ್ವಲ್ಪ ಕುಟ್ಟಬೇಕು ಎಲ್ಲ ಕಡೆನೂ, ನಾನು ಅದು ಇದು ಮಾಡಿಲ್ಲ. ಸ್ಟಿಫ್ ಆಗಿರುತ್ತೆ, ಎಷ್ಟೇ ವೆಯ್ಟ್ ಇಟ್ಟರು ಕೂಡ ನಾನು ದೊಡ್ಡ ದೊಡ್ಡ ಬುಕ್ಸ್ನೇ ಇಟ್ಟಿದ್ನಲ್ಲ, ಏನು ಕೂಡ ಆಗಲ್ಲ, ಇದು ಗಟ್ಟಿಯಾಗಿರುತ್ತೆ, ಏನು ಕೂಡ ತೊಂದರೆ ಇಲ್ಲ. ಸೊ ಆರಾಮ್ಸೆಯಾಗಿ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಇದೇ ಸಿಂಪಲ್ಲಾಗಿ ಮನೇಲೇ ಮಾಡ್ಕೋಬೋದಾದಂತಹ ರ್ಯಾಕು. ಇನ್ನು ಇದಕ್ಕೆ ಎಷ್ಟು ಖರ್ಚಾಯಿತು ಅಂತ ಕೂಡ ಹೇಳ್ತೀನಿ. ಏನೇನು ಐಟಮ್ ಬೇಕಾಗುತ್ತೆ ಒಂದೊಂದು ಸ್ಟೆಪ್ಗೂ ಅದು ನಿಮಗೆ ತಿಳಿಸ್ಬಿಡ್ತೀನಿ. ಮಾಡೋ ಅಂಥವ್ರು ಇದನ್ನು ಬರೆದಿಟ್ಕೊಂಬಿಟ್ಟು ಆರಾಮ್ಸೆಯಾಗಿ ಮಾಡ್ಬೋದು. ಮೊದಲನೇದಾಗಿ ಬಂದು ಎರಡು ಸ್ಟೆಪ್ಗೆ ಹೇಳ್ತೀನಿ. ಅಂದರೆ ಈ ಸ್ಟೆಪ್ಪು ಈ ಸ್ಟೆಪ್ಪು ಇಷ್ಟಕ್ಕೆ ಮಾತ್ರ ಹೇಳ್ತೀನಿ ನಾನು. ಅಂದರೆ ನೀವು ಜಾಸ್ತಿ ಸ್ಟೆಪ್ ಮಾಡ್ಕೊಂಡಷ್ಟು ಖರ್ಚು ಕಡಿಮೆ ಆಗುತ್ತೆ, ಅಂದರೆ ಡಿಫ್ರೆನ್ಸ್ ಏನು ಜಾಸ್ತಿ ಬರೋಲ್ಲ. ಸ್ವಲ್ಪ ಒಂದು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಜಾಸ್ತಿ ಖರ್ಚು ಮಾಡಿದಷ್ಟು ಒಂದೊಂದು ಸ್ಟೆಪ್ನ ನೀವು ರೈಸ್ ಮಾಡ್ಕೊತ ಹೋಗ್ಬೋದು. ಬಟ್ ಎರಡು ಸ್ಟೆಪ್ಗೆ ಹೇಳ್ತೀನಿ ನಾನು ನಿಮಗೆ. ಎರಡು ಸ್ಟೆಪ್ಗೆ ಎರಡು ಲೆಂತ್ ಪೈಪ್ ಬೇಕಾಗುತ್ತೆ. ಪೈಪ್ ಬಂದು ಎಂಬತ್ತು ರೂಪಾಯಿ ಆಗುತ್ತೆ. ಇನ್ನು ಎಲ್ಬೋ ಬಂದು ಎಂಟು ಬೇಕಾಗುತ್ತೆ, ಅದು ನಲ್ವತ್ತು ರೂಪಾಯಿ ಆಗುತ್ತೆ. ಈ ಟೀ ಬಂದು, ಟೀ ಅಂತಂದರೆ ಇದು ಟೀ ಬಂದು ಹದಿನಾರು ಬೇಕಾಗುತ್ತೆ, ಅದು ಎಂಬತ್ತು ರೂಪಾಯಿ ಆಗುತ್ತೆ. ಟೋಟಲ್ಲು ನಿಮಗೆ ಇನ್ನೂರು ರೂಪಾಯಿ ಖರ್ಚಾಗುತ್ತೆ. ಎರಡು ಸ್ಟೆಪ್ಗೆ ಇನ್ನೂರು ರೂಪಾಯಿ ನಿಮಗೆ ಖರ್ಚಾಗುತ್ತೆ. ಇನ್ನು ಮೂರು ಸ್ಟೆಪ್ಗೆ ತುಂಬ ಏನು ಡಿಫ್ರೆನ್ಸ್ ಆಗಲ್ಲ. ಮೂರು ಸ್ಟೆಪ್ ಮೂರು ಸ್ಟೆಪ್ ಮಾಡಿದ್ರೆ ಮೂರು ಲೆಂತ್ ಪೈಪ್ ಬೇಕಾಗುತ್ತೆ. ಈ ರೀತಿ ಇದೆ ಎಲೆಕ್ಟ್ರಿಕ್ ಪೈಪು ಮೂರು ಲೆಂತು, ಅದು ಒಂದು ನೂರಿಪ್ಪತ್ತು ರೂಪಾಯಿ ಆಗುತ್ತೆ. ಎಂಟು ಎಲ್ಬೋ ಬೇಕಾಗುತ್ತೆ, ನಲ್ವತ್ತು ರೂಪಾಯಿ. ಇನ್ನು ಟೀ ಬಂದು ಇಪ್ಪತ್ತೆರಡು ಟೀ ಬೇಕಾಗುತ್ತೆ, ನೂರ ಹತ್ತು ರೂಪಾಯಿ. ಸೊ ಟೋಟಲ್ ನಿಮಗೆ ಒಂದು ಎರಡು ಮೂರು ಮೂರು ಸ್ಟೆಪ್ ಮಾಡಲಿಕ್ಕೆ ಇನ್ನೂರ ಎಪ್ಪತ್ತು ರೂಪಾಯಿ ಖರ್ಚು ಬೀಳುತ್ತೆ. ಇನ್ನು ಇದು ಬಿಟ್ಟರೆ ನಾಲ್ಕು ಸ್ಟೆಪ್ಪು, ಒಂದು ಎರಡು ಮೂರು ನಾಲ್ಕು, ಈ ನಾಲ್ಕು ಸ್ಟೆಪ್ ಮಾಡಲಿಕ್ಕೆ ನಿಮಗೆ ನಾಲ್ಕು ಲೆಂತ್ ಪೈಪ್ ಬೇಕಾಗುತ್ತೆ, ನೂರ ಅರವತ್ತು ರೂಪಾಯಿ. ಸೊ ಒಂದೊಂದು ಸ್ಟೆಪ್ ರೈಸ್ ಮಾಡ್ತಾಯಿದ್ರು ಒಂದೊಂದು ಲೆಂತ್ ಪೈಪ್ ನಿಮಗೆ ಜಾಸ್ತಿ ಹಿಡಿಯುತ್ತಷ್ಟೇ. ನಾಲ್ಕು ಸ್ಟೆಪ್ಗೆ ನಾಲ್ಕು ಲೆಂತ್ ಪೈಪು ನೂರ ಅರವತ್ತು ರೂಪಾಯಿ ಆಗುತ್ತೆ. ಎಲ್ಬೋ ಬಂದು ಎಂಟು ನಲ್ವತ್ತು ರೂಪಾಯಿ ಆಗುತ್ತೆ. ಟೀ ಬಂದು ಇಪ್ಪತ್ತೆಂಟು ನಲ್ ನೂರ ನಲ್ವತ್ತು ರೂಪಾಯಿ ಖರ್ಚಾಗುತ್ತೆ. ಸೊ ಟೋಟಲು ಮುನ್ನೂರ ನಲ್ವತ್ತು ರೂಪಾಯಿ ನಿಮಗೆ ನಾಲ್ಕು ಸ್ಟೆಪ್ಪು ಖರ್ಚಾಗುತ್ತೆ. ಒಂದು ಎರಡು ಮೂರು ನಾಲ್ಕು, ನಾಲ್ಕು ಸ್ಟೆಪ್ಗೆ ಮುನ್ನೂರ ನಲ್ವತ್ತು ರೂಪಾಯಿ ನಿಮಗೆ ಖರ್ಚು ಬೀಳುತ್ತೆ. ಇನ್ನು ಐದು ಸ್ಟೆಪ್ಗೆ, ಈ ಟೋಟಲ್ ಐದು ಸ್ಟೆಪ್ ಮಾಡ್ಕೋಬೇಕು ಅಂತಂತಂದರೆ ನಿಮಗೆ ಐದು ಲೆಂತ್ ಪೈಪ್ ಬೇಕಾಗುತ್ತೆ. ಐದು ಲೆಂತ್ ಪೈಪ್ಗೆ ಇನ್ನೂರು ರೂಪಾಯಿ, ಅದ್ರಲ್ಲಿ ಸಾಕಷ್ಟು ಮಿಗುತ್ತೆ. ಬಟ್ ಐದು ಲೆಂತ್ ಅಂತ ತಗೊಳ್ಳಿ, ಯಾಕಂದರೆ ಹಾರ್ಡ್ವೇರ್ ಶಾಪ್ಗಳಲ್ಲಿ ಪೈಪ್ನ ಕಟ್ ಮಾಡಿ ಕೊಡಲ್ಲ, ಫುಲ್ ಲೆಂತೇ ಕೊಡೋದು. ಆ ಕಾರಣಕ್ಕೋಸ್ಕರ ಐದು ಲೆಂತ್ ಪೈಪು ಇನ್ನೂರು ರೂಪಾಯಿ ಆಗುತ್ತೆ. ಎಲ್ಬೋ ಬಂದು ಎಂಟು ನಲ್ವತ್ತು ರೂಪಾಯಿ ಆಗುತ್ತೆ. ಟೀ ಬಂದು ಮೂವತ್ತ್ನಾಲ್ಕು ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. ಸೊ ಟೋಟಲ್ ಬಂದು ನಾನ್ನೂರ ಹತ್ತು ರೂಪಾಯಿ ನಿಮಗೆ ಖರ್ಚು ಬೀಳುತ್ತೆ ಫುಲ್ ಕಂಪ್ಲೀಟಾಗಿ ಮಾಡಬೇಕಂದ್ರೆ. ಇನ್ನು ಇದು ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಹೇಳಿದ್ನಲ್ಲ, ಇದು ಬಂದು ಸಾವಿರ ರೂಪಾಯಿ, ಐದು ಸ್ಟೆಪ್ದು ಸಾವಿರ ರೂಪಾಯಿಗಿಂತ ಜಾಸ್ತಿ, ಒಂದೂವರೆ ಸಾವಿರ, ಸಾವಿರದ ಇನ್ನೂರು ಈ ರೀತಿ ಎಲ್ಲ ಇದೆ. ಸೊ ಮನೇಲೇ ನೀವು ಆರಾಮ್ಸೆ ಆಗಿ ಈ ರೀತಿಯಾಗಿ ಕಡಿಮೆ ರೇಟಲ್ಲಿ ಮಾಡ್ಕೋಬೋದಾಗಿದೆ. ಜೊತೆಗೆ ನೀವು ಇದನ್ನು ಬಿಚ್ಚಿ ಇಟ್ಕೊಂಡ್ಬಿಟ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಮನೆ ಶಿಫ್ಟ್ ಮಾಡಬೇಕಾದ್ರೆ ಅದಕ್ಕೂ ಕೂಡ ಶಿಫ್ಟ್ ಮಾಡೋಕ್ಕೂ ಕೂಡ ಬಹಳ ಈಸಿ ಆಗುತ್ತೆ. ಸೊ ಅವಶ್ಯಕತೆ ಇರೋರು ಮಾಡ್ಕೋಬೋದು. ಸ್ಲಿಪ್ಪರ್ ಸ್ಟ್ಯಾಂಡ್ ಆಗಾದರೂ ಯೂಸ್ ಮಾಡ್ಬೋದು, ಮಕ್ಕಳಿಗೆ ಬುಕ್ ರ್ಯಾಕ್ ಆಗಿ ಆದ್ರೂ ಯೂಸ್ ಮಾಡ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ, ಯೂಸ್ಫುಲ್ ಅಂತ ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.